ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೇವಿ ನೋಡ್ರಿ. ಆ, ನಿನ್ನೆ ವಿಡಿಯೋದಾಗ ಕಮೆಂಟ್ ವಿಶ್ ಭಾಳ ಮಾಡಿದೆ ರೀ. ಹಾಗಾಗಿ ಕಮೆಂಟ್ ಬಂದಿದ್ವು ರೀ, ನೀವು ವಿಡಿಯೋ ಲೆಂತ್ ಕಮ್ಮಿ ಆಗಕತ್ತೈತಿ, ಇದ ಭಾಳ ಅರ್ಧ ವಿಡಿಯೋ ಇದ ಹಿಂಗೆ ಆಗತೈತಿ ಅಂತಂದು ಬೇಜಾರು ಮಾಡ್ಕೊಂಡು ಕಮೆಂಟ್ ಆಗಿದ್ದು, ದಯವಿಟ್ಟು ಕ್ಷಮಿಸ್ರಿ. ಇನ್ನು ಮುಂದೆ ನಾನು ಏನು ಮಾಡ್ಬೇಕು ಮಾಡ ಮಾಡೇನಪ್ಪ ಅಂತಂದ್ರೆ, ಕಮೆಂಟ್ ಏನಾರು ಜಾಸ್ತಿ ಬಂದ್ರೆ ಅದ್ರದ್ದು ಆದಂಥ ಒಂದು ಸಪ್ರೇಟ್ ವಿಡಿಯೋ ಮಾಡ್ತೀನಿ ರೀ. ಇದು ಸರಿ ಅನಿಸಿದ್ರೆ ನಿಮಗೆ ಕಮೆಂಟ್ ಮೂಲಕ ತಿಳಿಸ್ರಿ, ಹಾಂ ರೀ ಹಂಗೆ ಮಾಡಿರಿ ಅಂತಂದ್ರೆ ನಾ ಅದೇ ರೀತಿ ಮಾಡ್ತೀನಿ. ಇಲ್ರಿ ನೀವು ವಿಡಿಯೋದಾಗ ವಿಡಿಯೋ ಮಾಡೋ ಮುಂದೆ ನೀವು ವಿಶ್ ಮಾಡಿರಿ ನಮಗೆ ಹಾಯ್ ಹೇಳ್ರಿ ಅಂತಂದ್ರೆ ಹಂಗಾರ ಮಾಡ್ತೀನಿ ರೀ. ಜಾಸ್ತಿ ವಿಡಿಯೋ ಬಂದ್ರೆ ಅದಕ್ಕಂತ ಒಂದು ವಿಡಿಯೋ ಮಾಡ್ಬೇಕಂತ ಅನ್ಕೊಳತ್ತೀನಿ ರೀ. ಹಂಗೆ ಮಾಡ್ಬೋದಾ ಅಂತಂದು ನೀವು ಕಮೆಂಟ್ ಮೂಲಕ ತಿಳಿಸಿರಿ ನಮ್ಗೆ. ಸ್ಫೂರ್ತಿ ಪೂಜಾರಿ ಅವರ ಹಾಯ್ ಹೇಳಂತ ಕಮೆಂಟ್ ಹಾಕಿದ್ರಿ, ಹಾಯ್ ರೀ ಸ್ಫೂರ್ತಿ ಅವರೇ. ಲಕ್ಷ್ಮಿ ಅವರೇ ಲೊಕೇಶನ್ ಅವ್ರಿಗೆ ಹಾಯ್ ಹೇಳಂತ ಹೇಳಿದ್ರಿ, ಹಾಯ್ ರೀ ಲೋಕೇಶ್ ಅವರೇ. ನಿರ್ಮಲಾ ಅವರು ಚೇತನಾ ಅವರಿಗೆ ಹಾಯ್ ಹೇಳಂತಂದು ಕಮೆಂಟ್ ಹಾಕಿದ್ರಿ, ಹಾಯ್ ರೀ ಚೇತನಾ ಅವರೇ. ಶ್ವೇತಾ ಅವರು ಅವ್ರ ಮಕ್ಕಳ ಮಗ ಮಕ್ಕಳು ಲೌಕಿಕ ಅವ್ರಿಗೆ ಹಾಯ್ ಹೇಳಂತ ಹೇಳಿದ್ರಿ, ಹಾಯ್ ಲೌಕಿಕ್ ಪುಟ್ಟ. ಪ್ರಿಯಾ ಅವ್ರದ್ದು ಇವತ್ತು ಆ್ಯನಿವರ್ಸರಿ ಐತ್ರಿ, ಮದುವೆಯ ವಾರ್ಷಿಕೋತ್ಸವದ ಶುಭಾಶಯಗಳು ಪ್ರಿಯಾ ಪ್ರಿಯಾ ಅವರೇ. ನಿಮ್ಮ ಮುಂದಿನ ಜೀವನ ಎಲ್ಲ ಒಳ್ಳೇದಾಗಲಿ ಅಂತಂದು ನಾ ಕೇಳ್ಕೊತೀನಿ ರೀ. ವಿದ್ಯಾ ಅವರು ಹಾಯ್ ಹೇಳಂತ ಕಮೆಂಟ್ ಹಾಕಿದ್ರಿ, ಹಾಯ್ ರೀ ವಿದ್ಯಾ ಅವರೇ. ಸೀಮಾ ಅನ್ನೋರು ಅಕ್ಷರ ಮತ್ತು ಆಕರ್ಷ ಅಂತಂದು ಅವ್ರ ಮಕ್ಕಳಿಗೆ ಹಾಯ್ ಹೇಳಂತ ಹೇಳಿದ್ರಿ. ಅಕ್ಷರ ಮತ್ತು ಆಕರ್ಷ ಪುಟ್ಟ, ನಿಮಗೂ ಆ ದೇವರೆಲ್ಲ ಒಳ್ಳೇದು ಮಾಡಲಿ ಆ ಭಗವಂತನಂತ ಕೇಳ್ಕೊತೀನಿ ರೀ. ಬರ್ರಿ ಇವತ್ತಿನ ಕತೆ ಶುರು ಮಾಡ್ತೀನಿ ರೀ. ಚಿಗವರ, ನಾ ರೊಟ್ಟಿ ಮಾಡಿ ಬೇಸ್ಕೋತೀನಿ ರೀ, ನೀವು ಕುಂದರಿ. ಏನು ಪಾಪ ಬಂದಾಗಿಂದ ನೀವು ಹಂಗೆ ನನ್ನ ಜೊತೆ ಹಂಗೆ ಕೆಲಸ ಮಾಡೇ ಮಾಡ್ತೀರಿ, ಆರಾಮ್ ತಗೋರಿ ಒಂದಿಟ್ಟು. ಅದೇನು ಕೆಲಸ ಅನ್ರಿ ವೈನಿ, ಎಲ್ಲ ನೀವ ಮಾಡ್ತೀರಿ. ಒಟ್ಟು ರೊಟ್ಟಿ ಮಾಡೋದು, ಬೇಸೋದು, ಒಟ್ಟು ಅರ್ಬಿ ಒಗದಾಗ ಹಿಂಡೋದು, ಆದ್ರೆ ಏನಾಕತ್ರಿ ಪಾಪ ನೀವು ಮತ್ತೆ ಬೆಸತಿರಂಗಿಲ್ಲ ಮತ್ತೆ ಮಾಡಿ ಮಾಡಿ ಏನು ಹಚ್ಚಂಗಿಲ್ವಾ ನಿಮ್ಮ ವೈನಿ, ಎಲ್ಲ ತಾನ ಮಾಡ್ತಾವಡು. ನೀಲಾನು ಮಾಡ್ತಾಳ, ನೀಲಾ ಪಾಪ ಮ್ಯಾಗಿನ್ ಮಾಡಿದ್ರಿ ಈಕಿ ಒಳಗಿನ್ ಮಾಡ್ತಾಳ, ಏನು ಒಟ್ಟ ಹಚ್ಚೋದಿಲ್ವಾ ನಿಮ್ಮ ವೈನಿಗಳು ನನ್ನ ಕೆಲಸ. ಇಂತಾರ ಯಾರೇ ಸಿಗ್ತಾರ ವೈನಿಗಳು, ನನಗೆ ಸಿಕ್ಕಾರಂದ್ರೆ ನಾನು ಪುಣ್ಯ ಬೇವ ಇದು. ಕಮಲವ್ವ, ಮ್ಯಾಗಿಂದ ರೊಟ್ಟಿ ಮಾಡಿ ಅಂತ ಕೆಲಸ ಇದ್ರೆ ಮಾಡ್ಕೋವ, ನಂಗೆ ಮಜ್ಜಿಗೆ ಇದ್ರದ್ದು ಕೆನೆ ಗುಂಡಿ ಕೊಡು, ಇಲ್ಲೇ ನಾ ಇಲ್ಲೇ ಕುತ್ಕೊಂಡು ಮಜ್ಜಿಗೆ ಕಡಿತೀನಿ. ಏ ಬ್ಯಾಡ್ರಿ ತೇರ, ಅದೇ ಐತಿ ನಾ ಎಲ್ಲ ಕಡಿತೀನಿ ಹೇಳ್ರಿ, ಬ್ಯಾಡ್ರಿ. ಕೈ ನೋಯ್ತಾವ್ರಿ, ಬ್ಯಾಡ್ರಿ ತೇರ, ಮೊದ್ಲು ನಿಮ್ದು ಕೈ ನೋವು ಐತಿ, ನಾ ಎಲ್ಲ ರೊಟ್ಟಿ ಮಾಡಿ ಹಿಂದಗಡೆ ಮಜ್ಜಿಗೆ ಕಡಿತೀನಿ ಹೇಳ್ರಿ, ಬೇಡ. ವೈನಿ ನೀವು ರೊಟ್ಟಿ ಮಾಡ್ರಿ, ರೊಟ್ಟಿ ಮಾಡಿ ನೀವು ಒಂದಿಟ್ಟು ಕುಂದರಿ, ನಾನು ಎಲ್ಲ ಮಜ್ಜಿಗೆ ಕಡಿತೀನಿ. ಕಮಲಕ್ಕ ಬರ್ರಿ, ಇಲ್ಲೇ ಒಳಗದೆ ಬರ್ರಿ. ರೀ ಚಿಗವರ ಗಿರ್ಜವ, ಆ ಗಿರ್ಜವ ಒಳಗೆ ಬಾ. ಅವ್ವ ಬಿಸಿ ಬಿಸಿ ರೊಟ್ಟಿ ನಡ್ದವ, ಬಾ ಬಿಸಿ ಬಿಸಿ ರೊಟ್ಟಿ ತಿನ್ನಿ ಅಂತ. ಅಲ್ಲ ಕಮಲಕ್ಕ, ಈಗ ನಿನ್ನೆ ದೊಡ್ಡ ಅನ್ನ ಓದಿತ್ತ, ಅದಕ್ಕೆ ಮತ್ತೇನು ಕೆಡ್ಸೋದು ಅಂತೇಳಿ ಒಂದೆರಡು ಕಾಳು ಅವಲಕ್ಕಿ ಹಚ್ಚಿ ಅನ್ನಕ್ಕೆ ಒಗ್ಗರಣೆ ಹಾಕಿದ್ನೆ. ಇವನು ಹೊಲಕ್ಕೆ ಹೋದ್ನ ನನ್ನ ಗಂಡ, ಅವಂಗೊಟ ಇದನ್ನ ಮಾಡಿದೆ, ಒಂದು ನಾಲ್ಕು ರೊಟ್ಟಿ ಬಿಸಿ ಮಾಡಿ ಕಟ್ಟಿದ್ದೆ, ಮಧ್ಯಾಹ್ನಕ್ಕೆ ನಾಲ್ಕೊಂದು ನಾಲ್ಕು ಮಾಡಿದೆ. ಮಾಡ್ಕೊಂಡು ಮಗ ಅಂಕರ್ ಸಾಲಿಗೆ ಹೋತ, ಒಟ್ಟು ಅನ್ನ ಉಂಡು ಅವಲಕ್ಕಿ ತಿಂದು ಬಂದಿವ. ಬರ್ರಿ ಅಕ್ಕರಿತ, ಬರ್ರಿ ಕುಂದ್ರ ಬರ್ರಿ. ಏನು ಲಕ್ಷ್ಮವ್ವ, ನಿಮ್ದು ನಾಷ್ಟ? ನಮ್ದು ನಾಷ್ಟ ಆಗಿತ್ರಿ, ಮುಂಜಾನೆ ಉಪ್ಪಿಟ್ಟು ಮಾಡಿ ತಿಂದೇವ್ರಿ. ಅಣ್ಣ ಹೊಲಕ್ಕೆ ಹೋಗ್ತೀನಿ ಅಂತಂದ, ಮುಂಜಾನೆ ಮತ್ತೆ ಹೋಗುದಿಲ್ಲ ಅಂತ ಅಂದಿದ್ರ, ಮತ್ತೆ ಹೋಗ್ತೀನಿ ಅಂತಂದ್ರ ಹಂಗಾಗಿ ವೈನಿ ಹಂಗ ಏನು ಹೋಗಿ ಕಳಸು ತಡಿ ಅಂತೇಳಿ ರೊಟ್ಟಿಗೆ ಮತ್ತೆ ಹಂಚಿಟ್ರ ನೋಡ್ರಿ. ಹೌದು ಯವ್ವ, ನಿಮ್ಮ ಮನ್ಯಾಗ ರೊಟ್ಟಿ ತಪ್ಪುದಿಲ್ಲ. ಅವ್ವ ನಮಗೆ ಬೇಕು ಬಿಡುವ ಗಿರ್ಜವ ರೊಟ್ಟಿ. ಬಾರ ಗಿರ್ಜವ. ಇವ ನಮ್ದು ಆತು ರೊಟ್ಟಿ, ಇದೊಂದು ಐತಿ ಬೇಷ್ ತೆಗದು ಕುಂದ್ರ ತಡಿವ ಆತು. ಅಲ್ಲಿಂದ ಹಚ್ಚಿದ್ದೇ ಇರ್ಲೇನ್ರಿ ವೈನಿ? ಇರ್ಲಿ ತಡ್ರಿ ಚಿಗವರ, ಕಾಯ್ಲಿರಿ ಒಂದಿಟ್ಟ ಬಿಸಿಲೈತಿ ಮತ್ತೆ ಒಟ್ಟು ಕಾಸ್ರಿ. ಹ್ಞೂ ರೀ ವೈನಿ. ಬಾರ ಗಿರ್ಜವ. ಬಾರ ಐತ್ವ ಕಮಲಕ್ಕ. ನಾಳೆ ನಾಷ್ಟಾಕ ಹೇಳಾಕ್ ಬಂದಿದ್ದೆ ಲಕ್ಷ್ಮಿ ಅಕ್ಕಗ. ಏ ಮತ್ತೆ ಯಾಕ್ರಿ ನೀವು ಹೊಲಕ್ಕೆ ಅದಕ್ಕೆ ಹೋಗುವಾರ ಸುಳ್ಳ ಯಾಕೆ ಹನಗ್ಲ ಹಾಕೊಂಡ್ರಿ ಗಿರ್ಜಕರ? ಯಾಕೋ ಮನಿ ಹೆಣ್ಮಕ್ಳು ಮತ್ತೆ ಕರೆಸಿ ಮತ್ತೆ ತಿನ್ಸೋದು ಬೇಡ, ನಾವು ಒಟ್ಟು ಪ್ರೀತಿ ಕಳ್ಕೊಂತೀವ ಮಾಡಿ. ಇಲ್ಲೇ ಮಾಡ್ತಿದ್ದೆ ಬಿಡ ಗಿರ್ಜವ, ಯಾಕೆ ಸುಮ್ಮನೆ ಹನಗ್ಲ ಹಾಕೊಂಡಿ? ಅಲ್ವಾ ನಿಂದ ಹೊಲ್ಮನಿದೆ ಕೆಲಸ ಜಾಸ್ತಿ ಇರ್ತೈತಿ, ಸುಳ್ಳ ಯಾಕೆ ಹನಗ್ಲ ಹಾಕೊಂಡು ನಿಂಗೆ ಯಾರ್ದ ಕರ್ದಿ ಕರ್ದಿಲ್ವಾ ನಾವು ಅಂತೇವನ? ಕರ್ದಿಲ್ಲ ಅಲ್ರಿ ಚಿಗವರ, ಏನ ಒಟ್ಟು ಮತ್ತು ನೀವು ನಮಗೆ ಅಷ್ಟೆಲ್ಲ ನಡ್ಕೊಂತೀರಿ, ಒಟ್ಟು ಇಷ್ಟು ಕರು ತಿನ್ಸೋದು ಬಾ ಏನ್ರಿ. ನಾಳೆ ನಿಮಗೂ ನಾಷ್ಟಾಕ ನಾ ಇಲ್ಲೇ ತಂದು ಕೊಡ್ತೇನೆ, ಅನ್ನಾರಿಗೂ ನಾಷ್ಟಾಕ ಇಲ್ಲೇ ತಂದು ಕೊಡ್ತೇನೆ ನಾನು. ಮತ್ತು ಅವ್ರು ಹೊಲಕ್ಕೆ ಹೋಗೋರಾಗ ಹೇಳ್ರಿ. ಕಮಲಕ್ಕ ಲಕ್ಷ್ಮಿ ಅಕ್ಕ ಬರ್ರಿ ಚಿಗವ್ರು, ನೀವು ಬಂದ್ಬಿಡ್ಬೇಕಿಲ್ಲ ಅಲ್ಲೇ. ಬೇಡವಾ ಇಷ್ಟ್ರು ಏನು ಬೇಡ, ನನಗೇನು ಕಳಿಸ್ಬೇಡ. ಮತ್ತು ಹೊಲಕ್ಕೆ ಹೋಗುವಾಗ ರೊಟ್ಟಿ ಪಟ್ಟಿ ಮಾಡಿರ್ತಾರ ಅವ್ರು. ಕಮಲವರ ರೊಟ್ಟಿ ತಿಂತೇನೆ ನಾನು, ಕಮಲವನ್ನ ಲಕ್ಷ್ಮವನ್ನ ಕಳಿಸ್ತೇನೆ ನಾನು ನಾಷ್ಟಕ್ಕೆ ರೀ. ನೀವು ಅಲ್ಲೇ ಅಂದ್ರೆ ಇಲ್ಲೇ ತಂದು ಕೊಡ್ತೇನೆ ರೀ ಚಿಗವರ. ಮತ್ತು ಇದನ್ನ ಮಾಡಬೇಡ್ರಿ, ನೀವು ರೊಟ್ಟಿ ಪಟ್ಟಿ ತಿನ್ಬೇಡ್ರಿ, ನಾನು ಮಾ ನಾಷ್ಟ ತಂದು ಕೊಡ್ತೇನೆ ನಿಮ್ಗೆ ಇಲ್ಲೇ. ಮತ್ತೆ ಯಾಕೆವ ಬೇಡ, ಕಮಲವ್ಗ ಆಕಿನ ಕಳಿಸ್ತೀನಿ ತೋ ಲಕ್ಷ್ಮವನ್ನ ನಾನು. ಮಾಡ್ತೀರಾ ರೀ ಚಿಗವರ? ಅಲ್ರಿ ಒಂದಿಟ್ಟು ನಾಷ್ಟ ತಂದು ಕೊಡ್ತೇನೆ ತೋರಿ, ರೊಟ್ಟಿ ಮತ್ತು ಮಧ್ಯಾಹ್ನ ತಿನ್ನಿರಂತ. ಕಮಲವಕ್ಕ ನಾಳೆ ನಾಷ್ಟಕ್ಕೆ ಬಂದ್ಬಿಡ್ರಿ ಹಂಗಾರ ಇಬ್ರು. ಲಕ್ಷ್ಮಿ ಅಕ್ಕಾರ ನೀವು ಬರ್ರಿ, ಮುಂಜಾನೆ ನಿಮ್ಮ ಎಷ್ಟೊತ್ತಿಗೆ ಆಕತ್ ನೋಡಿ, ಒಟ್ಟು ದೌಡ ನಾಷ್ಟ ಟೈಮಿಗೆ ಬಂದ್ಬಿಡ್ರಿ. ಹ್ಞೂ ರೀ ಅಕ್ಕಾರ, ಬರ್ತೇವೆ ತೋರಿ. ಮತ್ತೆ ಗಿರ್ಜಿ ನಾನು ಸಿಗವ್ರ ನಟ್ ಕಳಿಸ್ತೀನಿ ತೋ. ಅಯ್ಯ ಬಾ ಹೋಗ್ ಬಾ ಕಮಲವ್ವ, ಲಕ್ಷ್ಮಣ್ ಜೊತೆ ಹೋಯ್ ಬಾ, ಪಾಪ ಬಾ ಕರೆ ಆತ ಹಾಕಿ ಹೋಯ್ ಬಾ. ಅಂದ್ರ ತಂಗಿ ಇದೇ ನಂಗೆ ನಾಷ್ಟ ಏನು ಕಳಿಸ್ಬೇಡವ, ನೀ ಏನು ಹನಗ್ಲ ಹಾಕೋಬೇಡ, ನಮ್ದೇನೆ ತಲೆ ಕೆಡಿಸ್ಕೋಬೇಡ. ಅಯ್ಯೋ ರೊಟ್ಟಿ ಮಾರಿರ್ತಾರ ಅವರು, ರೊಟ್ಟಿ ತಿಂತೇನೆ ನಾನು, ಅವ್ರಿಬ್ಬರನ್ನ ಕಳಿಸ್ತೀನಿ ತೋ. ಅಯ್ಯ ಆ ತೋರಿ ಚಿಗವ್ರ ಹಂಗಾರ ಅವ್ರನ್ನ ಕಳಿಸ್ರಿ. ಕಮಲಕ್ಕ ನಾಷ್ಟದೊತ್ತಿ ಬಂದ್ಬಿಡ್ರಿ ಹಂಗಾರ ನಾಳೆ. ಅಥವಾ ಬರ್ತೇವಾಳ ಬಾ, ಚಾ ಕುಡ್ದೋಗಿ ಅಂತ. ಬೇಡವಾ ಚಾ ಏನು ಬೇಡ, ನಾನು ಒಗ್ಯಾನ ಹೋದವು ಅದಕ್ಕೆ ಹೇಳಿ ಹೋದ್ರಾತಂತ ಬಂದ್ಯಾನ, ಮುಂಜಾನೆ ಬಂದ್ಬಿಡ್ರಿ ಹಂಗಾರ. ಆತಾಳ ಬರ್ತೇವಿ. ಗಚ್ಕೊಂತ ಗಿರ್ಜವ ಚಿಗವರ, ಪಾಪ ಸುಳ್ಳ ಅನ್ಬಾರ್ದು, ಅಕ್ಕಂಗ್ಯಾರ್ಕಿನ ಹೆಚ್ಚಾಗಿ ಅವ್ರಿ ನಮ್ಮ ಓಣ್ಯಾಗ. ಕರೆಗವ ಯವ್ವ ಭಾಳ ಇದಾಗ ಜಗ್ಗ ಹಚ್ಕೊಂಡ ಲಕ್ಷ್ಮಣ ನಮ್ಮನ್ನಂಕರ. ಹೌದು ನೋಡ್ರಿ ವೈನಿ, ಪಾಪ ಜಗ್ಗ ಹಚ್ಕೊಂತಾರ ಪಾಪ, ತಮ್ದ ತಮ್ಮ ರಗಡು ಪಾಪ ಸುಮ್ಮನೆ ನಾಷ್ಟ ಕರ್ಯಾಕ್ ಬಂದಾರ ನೋಡು. ಬಿಡುದಿಲ್ಲವ ಪಾಪ ಕಮಲವ ಒಂದಿಟ್ಟು ಮಾಡ್ದ ಕೊಡೋದು ಪಡೋದು ಮಾಡ್ತಾಳ, ಏನಾರ ಸಹಾಯ ಆಕ್ಕಾರಲ್ಲ, ಹಂಗಾಗಿ ಅವ್ರದ್ದು ಗೆಳತನ ಭಾರಿ ಇದು ಇವ, ಬಾ ಚಲೋ ಐತಿ ಹುಡುಗಿ. ತೇರ್ ಹಿಂದ ಇದನ್ನ ಅರ್ಬಿ ತೋರ್ಸಿಟ್ ಬಂದೇನಿ, ಒಗದ್ ಹಾಕ್ತೇನಿ. ಇವ್ರು ಬಂದ್ರಂದ್ರ ಹೊಲಕ್ಕೆ ಬುತ್ತಿ ಕಟ್ ಕೊಡ್ತೀರಾ ನೀವು? ಆತಾಣ ಬುತ್ತಿ ಕಟ್ತೀನಿ, ನೀವು ಹೋಗಿ ಒಗ್ಯಾನಿದ್ರ ಒಗದ್ ಹಾಕಿ, ಬಿಸಿಲಕತ್ತಿ ಒಗ್ಯಾನ ಒಗದ್ ಬಂದು ಇದನ್ನ ಮಾಡು ಒಂದಿಟ, ಇದನ್ನ ಆರಾಮ್ ತಗೋ, ಇಷ್ಟೊತ್ತನ ಕೆಲಸ ಮಾಡಿ ನೀನು.
ಹ್ಞೂ ರೀ ಅತ್ತೆಯರ, ಆತಾಡ್ರಿ.
ಏ ನಾ ಒಗದ್ ಕೊಡ್ತೇನಿ ಬರ್ರಿ ನೀವು. ಪಾಪ ಎಷ್ಟೊತ್ತಂತ ಮಾಡ್ತೀರಿ, ಬರ್ರಿ.
ಅಡ್ರಿ ಚಿಗವ್ರ, ನಾ ಎಲ್ಲ ಮಾಡ್ತೇನೆ ಹೇಳ್ರಿ, ನೀವು ಇಲ್ಲೇ ಕುಂದ್ರಿ ಅತ್ತೆಯರ ಜೊತೆ.
ಬ್ಯಾಡ್ ಬರ್ರಿ, ಇಬ್ರು ಮಾಡೋಣ ಅಂತ ಕೆಲಸ ಎಷ್ಟೊತ್ತಕತ್ ಬರ್ರಿ.
ಟೈಮ್ ಐದೂವರೆ ಆಗೈತೆ ನೋಡು. ದಿನ ಐದಂದ್ರೆ ಏಳುವಕಿ ತಂಡಿಗೆ ಎಚ್ಚರನಾಗಿಲ್ಲ ನೋಡು. ಹೊಲಕ್ಕೆ ರೊಟ್ಟಿ ಮಾಡಿ ಕಟ್ಟಂದ್ರ ಬಡ ಬಡ ರೊಟ್ಟಿ ಮಾಡಿ ಕಟ್ಟಿ ಗಿರ್ಜವ್ ನಾಷ್ಟ ಕೇಳೋಣ. ಇವ್ರನ್ನ ಚಿಗವ್ರನ್ನ ಕರ್ಕೊಂಡು ಹೋಗ್ಬೇಕು ಬಡ ಬಡ. ಒಂಬತ್ತುವರೆ ಒಂಬತ್ತುವರೆಗೆ ಹೋದ್ರಾತು. ತಂಪಿಗೆ ಕೆಮ್ಮಸ್ತತ್ವ ಇವ. ದೌಡೆದ್ರು ಹೆಣ್ಮಕ್ಳು ವಾರನೇ ಮುಗಿದಿಲ್ಲ ಬಿಡ್ರಿ.
ಅವ್ರ ಮನೆಗೆ ಹೋಗಿ ನಾಷ್ಟ ಮಾಡ್ಕೊಂಬರ್ರಿ ಯವ್ವ, ಪಾಪ ಹೇಳೋಗೈತದ, ದಾರಿ ಕಾಯ್ತಿರ್ತಾ ಆಕಿ. ಹೋರಿ, ಟೈಮ್ ಏಟಾತ? ಒಂಬತ್ತುವರೆ ಆತನ. ಹೋಗ್ಬರ್ರಿ, ಲಕ್ಷ್ಮಣ್ ಕರ್ಕೊಂಡು ಹೋಗ್ಬರ್ರಿ ಹಂಗಾರ.
ನಿಮಗೂ ಇಲ್ಲೇ ಕೊಡ್ತಾನೆ ಅಂದಿಲ್ಲ ರೀ ಅತ್ತೇರ, ನೀವು ಸುಮ್ಮನೆ ಇಲ್ಲೇ ನಾಷ್ಟ ಮಾಡಿದ್ರು ನೋಡ್ರಿ.
ಒಲ್ ಬಿಡೆಯವ್ವ, ನಾನು ಹಬ್ಬದಾಗಿಂದ ಹೋಳ್ಗೆ ಅದು ಬ್ಯಾಳಿ ತಿಂದು ಎದಿ ಒಂಥರ ಉರ್ದಂಗ ಆತತಿ. ಅದಕ್ಕೆ ಮತ್ತೆ ಮೆತ್ತನು ರೊಟ್ಟಿ ಮಾಡಿದ್ದೆಲ್ಲ ಹೊಲ ಕಟ್ಟಾಕ ರೊಟ್ಟಿ, ಅದಕ್ಕೆ ಬಿಸಿಯವ ತಿನ್ನೆ. ನಾನು ನಾಷ್ಟ ಮಾಡೇನಿ ಅಂತ ಹೇಳ, ಮತ್ತೇನು ತರಕ್ ಹೋಗ್ಬೇಡವ ನನಗೆ, ಹೊಳ ಮಳ ತಿಂದ್ ರೂಢನೂ ಇಲ್ಲ, ರೊಟ್ಟಿ ತಿಂದ ಅಂತ ಹೇಳ. ಇದನ್ ಮಾಡ, ಹೋಗ್ಬರ್ರಿ ನೀವು ಹಂಗಾರ.
ಹ್ಞೂ ರೀ ಅತ್ತೆಯಾರ, ಆತಾಡ್ರಿ, ಹೋಗಿ ಬರ್ತೇವೆ.
ಹಿತ್ಲು ಬಕ್ಲ ಅದಕ್ಕೆ ಕದ ಹಾಕಿ ಯಾವ
ಅರ್ಬಿ ಹೋಗದ ಬಾಂಡೆ ತಿಕ್ಕಿರಿ ಅತ್ತೆಯಾರ. ಆ, ಹಾಲಿಂದು ಎಲ್ಲ ಕಾಶೇನ್ ನಾನು. ಹೊಳ ಮಳೆ ಏನು ಕಾಸಕ್ಕೆ ಹೋಗ್ಬೇಡ್ರಿ, ಮತ್ತೆ ಹೊಳ ಬಂದು ಕಾಸ್ತೀನಿ ನಾನು. ಹಿತ್ಲು ಬಕ್ಲ ಕದ ಹಾಕಿ ನಾಡ್ರಿ ಅತ್ತೆಯಾರ. ನಾವು ಹೋಗಿ ಬರ್ತೇವೆ ನೋಡ್ರಿ ಹಂಗಾರ. ಅದಾರಿ ಅತ್ತೆಯಾರ, ಅವ್ರು ರೆಡಿಯಾಗಿ ನಿಂತಿದ್ರ ಅವ್ರು, ಅದಕ್ಕೆ ಅತ್ತೆಯರಿಗೆ ಹೇಳಿ ಬರ್ತೇನೆ ತಡ್ರಿ ಅಂತಂದು ಇದು ಮಾಡಿದೆ. ನೀವು ಇಲ್ಲೇ ಅಡ್ಡಾಗ್ರಿ, ನಾವು ನಾಷ್ಟ ಮಾಡ್ತಾರ ಬರ್ತೇವ್ರಿ ಅತ್ತೆಯಾರ.
ಕೆಲಸ ಮುಗ್ದೈತಿ, ಒಟ್ ಕುಂತ ಬರ್ರಿ. ಹೊಳ ಮಳ ಕರಿತೈತದು ಪಾಪ ಗಿರ್ಜವ, ಕುಂತ ಬಾ ಅಂದಿಟ್ಟೆ. ಏನ ಎಲ್ಲ ಮಧ್ಯಾಹ್ನದ ಅಡಿಗೆದ ಆಗೈತಿ.
ಆತೋರಿ ಅತ್ತೆಯಾರ ಹಂಗಾರ. ನೀರದು ಇಟ್ಟೋಲೇನ್ರಿ ಅತ್ತೆಯಾರ ನಿಮ್ ಕುಡಿಯಾಕ?
ಬೇಡ ಅವ, ನಾನು ಬೇಕಂದ್ರೆ ತಗೊಂಡ್ ಕುಡಿತೀನಿ. ಬ್ಯಾಡ ತೋ ಪಾಪ, ಹೋಯ್ ಬಾ, ನಿಮಗೂ ಹತ್ತಕತ್ ನಾಷ್ಟಕ್ಕ.
ರೀ, ಹೋಗಿ ಬರ್ತೇವೆ. ಚಿಗವಾರ ನಡ್ರಿ ಹೋಗುಣ.
ಒಂಚೂರ ಮಕ್ಕೊಂಡೆ ಐತಿನವ ಇವಾಗ, ಕಾಲು ಜಗ್ಗ ಹೊಡ್ಯಾಕತ್ಬಿಟ್ಟಾವು. ಒಂಚೂರು ಮಕ್ಕೊಂಡೆ ಅಂತ ಕಾಲು ಹವಾರಕ್ಕು.
ಎಷ್ಟು ದೌಡತೇನಿ ಐದಂದ್ರೆ ಎದ್ದು ಇಡ್ಲಿ ಸಾಂಬಾರು ಚಟ್ನಿ ಎಲ್ಲ ಆತು. ಕಮಲಕ್ಕರ ಯಾಕೆ ಇನ್ನೂ ಬರಲಿಲ್ಲ? ಹೊಲಕ್ಕೆಲ್ಲ ಪುಟ್ಸಿ ಕಟ್ಟಾಕತ್ತಿರ್ಬೇಕು ಪಾಪ, ಅವ್ರಿಗೆ ಪುರ್ಸತ್ತಿರೋದಿಲ್ಲ. ಬರ್ತಾ ಅಂತಡಿ. ಗಿರ್ಜವ ಅಂದ್ರೆ ಕಮಲಕರ್, ಕಮಲಕ್ಕ ಒಳಗದನ್ ಬರ್ರಿ, ಬರ್ರಿ ಲಕ್ಷ್ಮಕ್ಕರ. ಗಿರ್ಜಿ, ಸುಳ್ಳ ಹನಗ್ಲ ಹಾಕೊಂಡೆ ನೋಡ್ಲಿ ಪಾಪ ನಿಂತು ಕೆಲಸ. ಅಯ್ಯೋ ಅಯ್ಯೋ, ಏನು ಹನಗ್ಲ ಇವ ಬಾ. ಎಟ್ಟತ್ತ ಬರ್ಲಿಲ್ಲ? ಹೊಲಕ್ಕ ಒಂದಿಟ್ಟು ಬುತ್ತಿ ಕಟ್ಟಿ ಬಂದೆ ನಾನು. ನಿಮ್ಮ ಮನೆ ಬರುತ್ತಿತ್ತಲ್ಲ, ಹಂಗೆ ಹೊರ ಮುಗಿಸ್ಕೊಂಡ ಬಂದ್ವಿ. ಅರಿಬಿ ಬಾಂಡೆ ಎಲ್ಲ ಮಾಡಿ ಕೆಲಸ ಮುಗಿಸಿ ಒಟ್ಟು ಕುಂತ್ರ ಆತ. ಅತ್ತಿಯರು ಕುಂತ ಬಾ, ಹೊಳ ಮೊಳ ಕರಿತ ಗಿರ್ಜವ್ ಅಂತಂದ್ರೆ, ಹಂಗಾಗಿ ಕೆಲಸ ಮುಗಿಸ ಬಂದೆ. ಅದಕ್ಕೆ ಹೊತ್ತಾತ್ ನೋಡು. ಕುಂದರೆ ಚಲೋ ಆತ್ ಬಿಡೆ, ಕೆಲಸ ಮಾಡಿ ಬಂದಿದ್ದಿಲ್ಲ ತಂದ್ರೆ ಮತ್ತೆ ಕೆಲಸ ಕೆಲಸ ಐತೆ ಅಂತ ಹೊಕ್ಕಿದ್ದಿ. ಕುಂದರ್ ಕಮಲಕ್ಕ, ಆತ. ಇನ್ನೊಂದು ಒಬ್ಬಿ ಹಾಕಿಟ್ಟೇನಿ ಇಡ್ಲಿಗೆ. ಆ, ಕುಂದ್ರ ಆತ್, ಕುಂದ್ರ ಬಾಕ ಲಕ್ಷ್ಮಕ್ಕ, ಕುಂದ್ರ ಬರ್ರೆ.
ಐತೆ ಅಂತ ಗಿರ್ಜಕರ್ ಮಾಡೋದು?
ಏನಿಲ್ಲ ಬರ್ರಿ ಲಕ್ಷ್ಮಕ್ಕರೆಲ್ಲ ಆತ್ ಬರ್ರಿ. ಹಾಕಿ ಕೊಡ್ತೇನೆ ರೀ ನಾಷ್ಟಕ್ಕೆ.
ನಾವು ಕುಂದಿರ್ತೇವಿ, ಎಲ್ಲ ಮುಗಿಸೇ ಬಾ ನೀನು ನಮ್ಮ ಜೊತೆ ನಾಷ್ಟ ಮಾಡಿ ಅಂತ. ಆತ್ ಕಮಲಕ್ಕ, ಕುಂದಿರ. ಮಗ ಇವ ಸಾಲಿಗೆ ಹೋತ ಕಮಲಕ್ಕ, ಸಾಲಿಗೆ ಹೋದ್ನಾವ. ಹಂಗಾಗಿ ಅವಂಗ ಇಡ್ಲಿಗೆ ಜೀವ ಅದು. ಮತ್ತು ಅದಕ್ಕೆ ಇನ್ನೇನು ಸಾಲಾಗ ಹೋಗ್ತಿ ತಗೋಪ, ಇಡ್ಲಿ ಕ ಮಾಡೇನಿ ಕಟ್ಕೊಂಡು ಹೋಗಂತ. ಮತ್ತು ಇಡ್ಲಿ ಡಬ್ಬಿಗೆ ಹಾಕಿ ಕಟ್ಟಿ ಕೊಟ್ಟೆ, ಹೋದ್ನ. ಆ, ಈಗ ನನ್ನ ಗಂಡನು ಹೊಲಕ್ಕೆ ಹೋದ್ನ. ಆ, ಇದನ್ನ ಸೆಕೆಂಡ್ ರೊಟ್ಟಿ ಇದ್ವ, ಸಾರು ಜೀವದಾರ ಅವ್ರು. ಹ್ಮ್, ಸಾರು ರೊಟ್ಟಿ ಒಂದು ಅನ್ನ ಮಾಡಿದ್ದೆ, ಮತ್ತು ಇಡ್ಲಿ ಅದು ಕಟ್ಕೊಂಡು ಹೋದ್ರು ಅವರು. ಏನ್ರ ಐತೆ ನಂಗೆ ಗಿರ್ಜಾವ ಮಾಡೋದು? ಆತ್ ಕಮಲಕ್ಕ, ಇದೊಂದು ಒಬ್ಬ ಐತಿ ಇಡ್ಲಿದೆ. ಆತಂದ್ರೆ ಇಳಿವಿ ನಾಷ್ಟ ಹಾಕಿ ಕೊಡ್ತೇನೆ. ಹಾಗೆ ಬಂದಾವ ಇಡ್ಲಿ ಇಳ್ತೇನೆ. ಸಾರಿಂದ ಇರ್ಲೇನು ಇದು? ಇಲ್ಲ ತಡಿ ಕಮಲಕ್ಕ, ಕಾ- ಸಾಂಬಾರು ಬಿಸಿಲೈತೆ, ವ- ಸಣ್ಣಗ ಇರ್ಲಿ ಬಿಡ, ಅಲ್ಲೇ ಕಿಚ್ ಮೇಲೆ ನಡಿತೈತಿ. ಗಿರ್ಜಾವ, ನಮ್ಗೆ ಇಡ್ಲಿ ಸಾಂಬಾರು ಏನು ಬಟ್ಟಲ್ದ ಪಟ್ಟಲ್ದ ಹಾಕ್ಬಿಡ. ಆ, ಎಲ್ಲ ಸಾಂಬಾರು ಚಟ್ನಿ ಒಂದ್ರದಾಗ ಹಾಕಿ ಕೊಡುವ, ನಮ್ಮ ರೂಢಿ ಐತೆ, ಹಂಗ ನಡಿತೈತಿ. ಬಟ್ಟಲ್ದ ಹಾಕಿ ಕೊಡ್ತಿದ್ನಲ್ಲ. ಬ್ಯಾಡ ಬಾ, ಎಲ್ಲಿ ಮತ್ತೆ ಬಟ್ಲ ಪಟ್ಲ ಮುನ್ಗುಸ್ತಿ, ಒಂದ್ರದಾಗ ಚಟ್ನಿ ಸಾಂಬಾರು ಹಾಕಿ ಕೊಡು. ಕಮಲಕ್ಕ ಹಂಗಾರ ತೋರಿ ಲಕ್ಷ್ಮಿ ಅವಕಾರ. ಚಟ್ನಿ ಸಾಂಬಾರು ಇಡ್ಲಿ ಎಲ್ಲ ಚಲೋ ಆಗ್ಯಾವ್ರಿ ಗಿರ್ಜಕ್ಕರ. ಕಮಲಕ್ಕ ನಂಗೆ ಆಗ್ಯಾವಿಲ್ರಿ ಲಕ್ಷ್ಮಕ್ಕರ? ಏ ಮಾಡ್ಲಾರ್ದಕ್ಕಿ ಅಂತ ಚಲೋ ಮಾಡ್ತಿ. ಸಾರು ಇಡ್ಲಿ ಚಟ್ನಿ ಎಲ್ಲ ಚಲೋ ಆಗೈತಿ ಗಿರ್ಜವ. ಇಡ್ಲಿ ಹಾಕೋರೆ ಕಮಲಕ್ಕ? ಆ, ಲಕ್ಷ್ಮಿ ಅವಕಾರ ತೋರಿ ಹಾಕೋರ್ ನೀವು. ಏ ಬ್ಯಾಡ್ರಿಪ್ಪ, ಸಾಕು ಗಿರ್ಜಕ್ಕರ, ಇವ ರಗಡಾತುರಿ, ಬ್ಯಾಡ್ರಿ ಬ್ಯಾಡ್ರಿ. ಕಮಲಕ್ಕ, ಆ, ಇದು ನೀವು ನಾಷ್ಟ ಮಾಡ್ತೀರಿ, ನಾನು ಚಿಗವರಿಗೆ ಒಂದು ನಾಲ್ಕು ಇಡ್ಲಿ ಕೊಟ್ಟು ಬರ್ತೇನೆ. ಬ್ಯಾಡ ಗಿರ್ಜವ, ಅವರು ರೊಟ್ಟಿ ತಿಂದ್ರಿ ಬಿಸಿವಾಗ ಎದೆ ಉರಿಯಾಗತ್ತಂತ. ನಿನ್ನೆ ಇದಕ್ಕೆ ತುಳಸಿ ಲಗ್ನಕ್ಕನ ಅದು ಇದು ಮಾಡಿದ್ವಲ್ಲ ಹೋಳ್ಗೆ, ಅದು ಕಡ್ಲಿ ಬೇಳೆ ಆಗಿ ಬರೋದಿಲ್ಲ ಅವ್ರಿಗೆ, ತಿಂದಾರ ಎದೆ ಭಾಳ ಉರಿ ಆತತಿ. ನಾವು ಅಲ್ವ ನನಗೆ ಯಾಕೆ ಒಂಥರ ಆಗಕತ್ತೈತಿ ಒಲ್ಲೆ ಅಂತಂದು ಬಿಸಿ ರೊಟ್ಟಿ ತಿಂದ್ರು ಮಕ್ಕೊಂಡಾರ ಅವ್ರು, ಬೇಡ. ಏ ಹೌದನ? ನಾ ಮುಂಜಾನೆ ದೌಡ್ ಕೊಡ್ಲಿಲ್ಲ ನೋಡು. ಏ ಬ್ಯಾಡವಾ, ಹಂಗಿದ್ರೆ ನಾನೇ ಕೊಟ್ಟು ಬರ್ತಿದ್ದಲ್ಲ ಇಸ್ಕೊಂಡೋಗಿ. ಬೇಡ, ರೊಟ್ಟಿ ತಿಂದು ಮಕ್ಕೊಂಡ್ರ ಅವ್ರು, ಹಂಗಾಗಿ ಕದ ಮುಂದಕ್ಕೆ ಹಾಕಿ ಬಂದೀವಿ ನೋಡಿ ನಾವು. ಕಮಲಕ್ಕ ಇನ್ನೊಂದು ಅಡಿ ಇಡ್ಲಿ ಸಾಂಬಾರು ಚಟ್ನಿ ಹಾಕ್ಲೆ? ಲಕ್ಷ್ಮಕ್ಕರ್ ನಿಮಗೇನು ಹಾಕ್ಲಿ ರೀ? ಏನು ಬ್ಯಾಡ್ರಿ. ಏನು ಬೇಡವಾ ಗಿರ್ಜಾವ, ಎಲ್ಲ ಐತಿ, ಏನು ಬೇಡ ಅಂತ ಚಲೋ ಆಗೈತೆ ಎಲ್ಲ. ಇಡ್ಲಿ ಸಾಂಬಾರು ಚಟ್ನಿ ಮಸ್ತ್ ಆಗೈತಿ. ಪಾಪ ಒಬ್ಬಾಕೆ ಹನಗ್ಲ ಹಾಕೊಂಡಿ ಪಾಪ ನೀನು. ಹನಗ್ಲಿಲ್ವಾ ಲಕ್ಷ್ಮಿ ಅಕ್ಕರ ಎಲ್ಲ ಮಾಡ್ಕೊಡ್ತಾರ್ರಿ. ಕಮಲಕ್ ನಮಗೆ ಮಾಡಿದಾಗ ಕರು ತಿನ್ನಿಸ್ತಾಳ, ಇಷ್ಟು ಮಾಡೋದೇನು ಇದೆ ಅನ್ರಿ ನಾವು? ಏ ಅದೇ ಇಲ್ಲ ಕೊಡೋದು ತಗೊಳ್ಳೋದು. ರೇಣಿನ ಕಲ್ಲವನ್ನ ಕರ್ಯಾಕ ಹೋಗಿದ್ನೆ, ಇಲ್ಲ ಅಂತ ಏನ ಕಟ್ಟಿಗೆ ಹರ್ಸಕ್ ಹೋಗ್ಯಾರಂತ, ಹಂಗಾಗಿ ಸುಮ್ಮನ ನೀವ ಕಮಲಕ್ಕ. ಹೌದನ? ಹಾಂ, ಹೋಗಿದ್ದಾರ ಅವ್ರು, ಮತ್ತೆ ಕಟ್ಟಿಗೆ ಬೇಕಲ್ಲ ಪಾಪ ಒಲಿಗೆ ಹಚ್ಚಾಕ. ಹೌದನ? ಅವತ್ತೇನು ಕರನ್ನೆ ಒಲ್ವ, ನಾನು ಇಡ್ಲಿನ ಮಾಡೀನಿ, ಒಲ್ಲೆ ನೀವು ಮಾಡ್ರಂಗಾರ ಅಂತಂದ್ಲ, ಅದಕ್ಕೆ ಮತ್ತೆ ಸುಮ್ಮನೆ ನೀವ. ಹೌದನ? ಚಲೋ ಕರೆದಿದ್ದೇನ ಪಾರ್ವತಿನು? ಹ್ಞೂ ನಾವ ಕರೆದಿದ್ದೆ, ನೀನು ಕರೆದು ಬಂದಿದ್ನೆ, ನಾನು ಇಡ್ಲಿ ಹಾಕಿನಾಗಿರ್ತೇವ, ಅವ್ರಾಗ ಎಷ್ಟ ಹಾಕಿ ಕೊಟ್ಬಿಡಂಗಾರ ಅನ್ಲ. ಆ ತಗೋರ್ವ ಅಂತೇಳಿ ಮತ್ತೆ ಬಂದು ಮನೆಗೆ ನಿಮ್ಗೆ ಹೇಳಿ ಅವ್ರ ಮನೆಗೆ ಹೋಗಿದ್ದೆ. ಅಲ್ಲಕ್ಕ ನೀರು ಕೊಡ್ತೀನಿ ತಡಿವ. ಅಡ ತಾಟಲ್ಲಿಟ್ಟು ಕೈ ತಗೊಂಡು ನೀರು ಕುಡಿತೀನಿ, ಹೊಳಮಳ ಏನೇ ಐತಿ, ನೀನು ನಾಷ್ಟ ಮಾಡು. ಚಾ ಸುಳ ಇಟ್ಟಿ ಗಿರಿಜವ, ಸುಮ್ಮನೆ ಮುಂಜಾನೆ ಕುಡ್ದಿರ್ತೇವಿ, ಹೊಳ ಮಳಗಿಟ್ಟು ಸುಳ ಹಂಗ್ಲ ಹಾಕೊಂತಿ ಚಾದ್. ಏ ಕಮಲಕ್ಕ ಒಂದಿಟ್ಟ ನಾಷ್ಟ ಆದ್ಮೇಲೆ ಕುಡಿ ನನ್ ತಡಿ. ಕಮಲಕ್ಕ ಲಕ್ಷ್ಮಕ್ಕ ತೋರಿ ಚಾನ.
ಇವ ಏನು ತಂದ್ಬಿಟ್ಟತೆ ಇವ ಕಮಲಕ್ಕ ಮುಂಜಾನೆ. ಇವ ಹೇಳಾಕ ಬೇಸರಾಗಿತ್ವ ಇವತ್ತು ನನಗಂಕರ ಜೊಕ್ಕ ತಂಡಿವ ಇವ.
ಯವ್ವ ಇನ್ ತಂಡಿ ಚಲೋ ಆತು, ಹೊಚ್ಚಲನ್ನ ನಡಬೇಕು. ಈಗ ಹಿರಿಯರು ಹೇಳ್ತಿದ್ರಲ್ಲ ತಂಡಿ ಹೊಡ್ತಕ್ಕೆ ಹೊಚ್ಚಲು ನಡಗ್ತಾವ ಅಂತೇಳಿ. ಯವ್ವ ತಂಡಿ ಬಿಡ್ತವ ಯವ್ವ ಇನ್ನು. ಹಿರಿಯರು ಹೇಳ್ತಿದ್ರಲ್ಲ ತಂಡಿ ಹೊಡೆತಕ್ಕೆ ಹೊಚ್ಚಲು ನಡಗ್ತೈತೆ ಅಂತೇಳಿ, ಹಂಗೆ ಈ ದೊಡ್ಡ ಇದು ಯವ್ವ ಈ ತಂಡಿ ದಿನಕ್ಕೆ ಹೇಳಾಕ ಬೇಸರ ಆಗ್ಬಿಟ್ಟಿರ್ತೈತಿ.
ಕಮಲಕ್ಕ ಜಗ್ಗ ತಂಡಿ ಇವ ತಣ್ಣೀರ್ ಗೊತ್ತಂಗೆ ಹಾಕಿರ್ತೈತಿ ಇವ ನಶಿಕ್ನಾಗ ಮುಂಜಾನೆ. ಕುಂದ್ರಿ ಕಮಲಕ್ಕ ಬನ್ನಿ.
ನಿಜವ ಏನಿಂದು ಹರೇ ಇದು? ಆ, ನಾಳೆ ಅವ್ರ ಊರಿಗೆ ಹೊಂಟಾಗ ಕೊಡಿಸಿ ಕಳಿಸ್ತೇವೆ ನಾವು. ಯಾಕ್ಲೆ ಇಷ್ಟೆಲ್ಲ ಮತ್ತೆ ನಾಷ್ಟಾ ಕರೆದು ಮತ್ತೆ ಹನಗ್ಲಾಕತ್ತೀನಿ ಇದನ್ನ.
ಚಕ್ಕರ ನೀವು ಅರ್ಶಿನ ಕುಂಕುಮ ಕೊಡ್ರಿ, ನಾ ಹಚ್ಕೋತೀನಿ. ನೀವು ಸೀರೆ ಪಾರಿ ಏನು ಹನಗ್ಲ ಹಾಕೋಬೇಡ್ರಿ ಏನ್ರಿ. ನೀವು ನಾಷ್ಟಾ ಕರೆದಿದ್ದ ನಮ್ಗೆ ಖುಷಿ ಆಗೈತ್ರಿ, ಸಾಕ್ರಿ. ಎಲ್ಲ ಯಾಕೆ ಹನಗ್ಲ ಹಾಕೊಳತ್ತೀರಿ ಚಕ್ಕರ? ಯವ್ವ ನಾವು ಏನು ದೊಡ್ಡದೇನು ತಂದಿಲ್ಲ, ಪತ್ಲ ಮಾಡತ್ತೇನ್ ತಗೋ. ಏನು ರೇಷ್ಮೆ ಸೀರೆ ಅಲ್ಲ, ಏನಾಗೋದಿಲ್ಲ, ಹಂಗ ಕಳಿಸ್ಬಾರ್ದು ಮನೆ ಹೆಣ್ಮಕ್ಳನ್ನ. ತಗೋ, ಏನು ಏನು ದೊಡ್ಡದು ಕೊಡಾತಿಲ್ವ, ನೀವು ಬಡವ್ರ ಮನೆ ತಗೋತೀರಿಲ್ಲ. ಏ ಏ ಬಡವರು ಶ್ರೀಮಂತರು ಏನ್ರಿ ಗಿರ್ಜಕ್ಕರ, ನೀವು ಅಕ್ಕಂಗ್ಯಾರಿಕಿನ ಹೆಚ್ಚಿಗೆ ಅದೀರಿ, ಸುಳ್ಳು ಯಾಕಿದ್ನಲ್ಲ ಅಂತ್ರಿ.
ಹೂವು ಹಾಕೋರಿ ಇವನ್ನ. ಕಮಲಕ್ಕ ತೋರಿ ಕುಕ್ಮ. ಹಾಂ ತಗೋತೀವಿ, ಸೀರೆ ಗೀರಿ ಏನು ಬ್ಯಾಡ್ಲಿ ಗಿರ್ಜಿ. ಸುಳ್ಳು ಯಾಕೆ ಹಂಗ್ಲಾಕೊಳತ್ತಿಲ್ಲ? ನಾಳೆ ಅವ್ರ ಊರಿಗೆ ಹೊಂಟಾನ ಕೊಡಿಸ್ತೀನಿ ಬೇಡ. ಅವರು ನಮ್ಮ ಮನೆಗಾರ ಯಾವಾಗ ಬರ್ಬೇಕು ಕಮಲಕ್ಕ? ನೀ ಏನು ಇದು ಮಾಡ್ಬೇಡ, ಯಾರು ನೀ ಕೊಡ್ಸಿದ್ರಿ ನಾ ಕೊಡ್ಸಿದ್ರೇನು? ನಾಷ್ಟಕ್ಕೆ ಬಂದು ಹಂಗೆ ಕಳಿಸ್ಬಾರ್ದು ಹೆಣ್ಮಕ್ಳನ್ನ ಹಬ್ಬದಾಗ, ಅದು ಬೇಡ. ಹಬ್ಬಕ್ಕೆ ಬಂದಾರ, ನಾ ಏನು ಭಾಳ ಏನು ದೊಡ್ಡ ರೇಟಿನ ತೊಗೊಂಡಿಲ್ಲ.
ಜಕರ ಒಲವು ಮಾಡಿದಿರಿ ನೀವು ನಾಷ್ಟಾ ಕರೋದು ಮತ್ತೆ ಇದನ್ನೆಲ್ಲ ಎದಕ್ಕೆ? ಒಂದು ಬ್ಲೌಸ್ ಪೀಸ್ ಕೊಡ್ರಿ, ಸೀರೆ ಬೇಡ.
ನಾನು ಹೇಳ್ಯಾರವ ಲಕ್ಷ್ಮಿ ಅವ್ರು ಬಂದ್ರೆ ಸೀರೆ ಕೊಡ ಅಂತ ಹೇಳಿ ಬೈತಾರ ಅವ್ರು. ಲಕ್ಷ್ಮ ಬೇಡ ಹಂಗೆ ಮಾಡ್ಬೇಡ್ರಿ, ತಗೋರಿ. ಏನು ಜಂಪರ್ ಪೀಸ್ ಏನು ಹಗಲ ಮಗಲ ಬರ್ತೀರ ನೀವು ಬಂದಾಗ, ಏನಾಗೋದಿಲ್ಲ ಅಲ್ರಿ, ತಗೋರಿ.
ವಜನ್ ಮಾಡಿದಿರಿ ಗಿರ್ಜಕ್ಕರ ನೀವು.
ಏನು ವಜನ್ ಇಲ್ರಿ, ನಾವೇನು ದೊಡ್ಡ ರೇಟಿಂದ ಏನು ತಂದಿಲ್ಲ, ಪತ್ಲ ರೀ ಅದು. ಅಲ್ಲ ಗಿರ್ಜ, ಪತ್ಲ ದೊಡ್ಡ ರೇಟಿಂದ ಸಣ್ಣ ರೇಟಿಂದ ಅಂತಲ್ಲ, ನಿಂದ ನಿನಗ ವಜ್ಜಿ ಸುಣ್ಣ ಯಾಕೆ ಅದನ್ನ ತರಕ್ ಹೋಗಿದ್ದಿ ಸೀರಿನ? ಏನಾಗೋದಿಲ್ಲ. ಚಲೋ ಆಗಿತ್ತ ಕಮಲಕ್ಕ ನಾಷ್ಟ ಎಲ್ಲ? ಅಯ್ಯೋ ಚಲೋ ಆಗಿತ್ತ ಗಿರ್ಜವ, ಎಲ್ಲ ಚಲೋ ಆಗಿತ್ತು. ಸಾರು ಚಟ್ನಿ ಇಡ್ಲಿ ಭಾಳ ಚಲೋ ಆಗಿತ್ತು. ಇಷ್ಟು ಕರದೆಲ್ಲ ಮಾಡಿವ ನೀನು, ಸೀರೆ ಸುಳ್ಳು ಹಣಗ್ಲ ಹಾಕೊಂಡಿವ ನೀನು. ಏನು ಹಣಗ್ಲಿಲ್ಲ ಕಮಲಕ್ಕ, ನೀ ಏನು ಮಾಡೋದಿಲ್ಲ ನಮಗೆ ಅಕ್ಕ ತಂಗಿಯರ್ಕಿನ ಹೆಚ್ಚಿಗೆ ಅದಿ. ನೀ ಕೊಟ್ರೇನ ಅವ್ರಿಗೆ, ನಾ ಕೊಟ್ರೇನ? ಏ ತಂದಿದ್ರ ಅವ್ರ ನಿನ್ನೆ ಇದಕ್ಕೆ ಹೋಗಿದ್ರ, ಸಂತಿಪೇಟೆಗೆ ಹೋಗಿದ್ರ, ಹೇಳ್ಕಸಿದ್ದೆ ಒಂದು ಪತ್ಲ ತೊಂಬರ್ರಿ ಅಂತ ಹೇಳಿ ತೊಂಬಂದಿದ್ರವ. ಹೆಂಗೈತೆ ನೋಡ್ರಿ ಲಕ್ಷ್ಮಕ್ಕರ?
ಚಂದ ಐತ್ರಿ ಅಕ್ಕರ, ಎಂತ ಚಂದ ಐತ್ರಿ ಸೀರೆ.
ಇವತ್ತಿನ ಕತೆ ನಿಮ್ಗೆ ಹೆಂಗೆ ಅನ್ನಿಸ್ತ್ರಿ? ಗಿರ್ಜವ ನನ್ನ ಮತ್ತು ನಮ್ಮ ಚಿಗವ್ರನ್ನ ನಾಷ್ಟ ಕರೆದಿದ್ಲಿ ರೀ, ಇಡ್ಲಿ ಚಟ್ನಿ ಸಾಂಬಾರು ಅದೆಲ್ಲ ಮಾಡಿದ್ಲು, ನಮ್ಗೆ ಭಾಳ ಖುಷಿ ಆತ್ರಿ. ಎಲ್ಲ ಚಲೋ ಮಾಡಿದ್ಲಿ ರೀ ನಾಷ್ಟ. ಇವತ್ತಿನ ಕತೆ ನಿಮಗೂ ಇಷ್ಟ ಆಗೈತಿ ಅಂತಂದು ಅನ್ಕೊಳತ್ತೀನಿ ರೀ. ನೀವು ಇದೇ ರೀತಿ ಮತ್ತು ಓಣಿ ಒಳಗೆ ಹಿಂಗೆ ನಿಮ್ಗೆ ಪರಿಚಯದಾರರು ಬಂದ್ರೆ ನೀವು ಇದೇ ರೀತಿ ನಾಷ್ಟ ಕರಿತೀರಿ ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ಯಾರೆಲ್ಲ ಹೊಸದಾಗಿ ಚಾನಲ್ ನೋಡತ್ತೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ನಮ್ಮ ಕಮಲಕ್ಕನ ಮನೆ ಕತೆಗೆ ಸಪೋರ್ಟ್ ಮಾಡ್ಬೇಕಂತ ಕೇಳಕತ್ತೀನಿ ರೀ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇವತ್ತಿನ ಕತೆ ಹೆಂಗೆ ಬಂತಂದು ಕಮೆಂಟ್ ಮೂಲಕ ತಿಳಿಸ್ರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.